ನಿಜವಾಗ್ಲೂ ಭಾಳ ಬೇಜಾರಾಗುತ್ತೆ. ವೃಕ್ಷ ಮಾತೆ, karnataka ದ ದೇವತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಪರಿಸರವನ್ನು ಎಷ್ಟು ಪ್ರೀತಿಸ್ತಾ ಇದ್ರು ಅನ್ನೋದಕ್ಕೆ ಇದೊಂದು ಮಾತು ಸಾಕು ನನ್ನ ಪ್ರಕಾರ. ಇವತ್ತು ಮಕ್ಕಳ ದಿನಾಚರಣೆ ಆಗಿರೋ ದಿನನೇ ಅವರು ತೀರೋಗ್ತಾರೆ. ಸೊ ಮಕ್ಕಳನ್ನ ಎಷ್ಟು ಪ್ರೀತಿಸ್ತಾರೆ, ಮಕ್ಕಳಿಗೆ ಎಷ್ಟು ಗೌರವ ಕೊಡ್ತಾರೆ, ಗಿಡವನ್ನು ಕೂಡ ಮಕ್ಕಳ ಥರ ಬೆಳೆಸಿದ್ದಾರೆ.
ತಾಯಿಯ ಅಪ್ಪುಗೆ ಬೆಳೆದ ಮರವಾಗಿ ನಿಂತ
ನೂರ ಹದಿನಾಲ್ಕು ವರ್ಷಗಳ ಕಾಲ ಇವತ್ತು ನಮ್ಮ ದೇಶಕ್ಕೆ ಮಾದರಿಯಾಗಿ ಇವತ್ತಿನ ಮಕ್ಕಳು ಯಾವ ರೀತಿ ಬೆಳಿಬೇಕು, ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಈ ಒಂದು ಆಯಸ್ನ ಅಥವಾ ಈ ಒಂದು ಏಜ್ನ ನಾವು ನೋಡಬೇಕಂದ್ರೆ ಇವತ್ತಿನ ಜನ್ರೇಷನಲ್ಲಿ ಮೂರು ತಲೆಮಾರು ಬಂದ್ರೂ ಆ ಏಜ್ನ ಕಂಪ್ಲೀಟ್ ಮಾಡೋದಕ್ಕಾಗಲ್ಲ. ಈಗ ನಾನು ಉಮೇಶ್ ಅಣ್ಣವ್ರ ಬಗ್ಗೆ ಹೇಳಬೇಕು, ಒಂದೇ ಮಾತಲ್ಲಿ ಹೇಳ್ತೀನಿ, ಕಲಿಯುಗದ ಶ್ರವಣ ಕುಮಾರ ಅಂತ ನಾನು ಹೇಳ್ಬೋದು ಅವ್ರಿಗೆ. ವಯಸ್ಸಾದಂಥ ಕಾಲದಲ್ಲಿ ತಂದೆ ತಾಯಿನೇ ಆಚೆಗೆ ಬಿಸಾಕ್ಬಿಡ್ತಾರೆ ಸರ್. ನೂರ ಹದಿನಾಲ್ಕು ವರ್ಷ ಆಗಿದೆ ಅಂದಾಗ ಅವರ ಬಿಹೇವಿಯರ್ ಆಗಿರ್ಬೋದು, ಅವರ ಮುಗ್ಧತೆ ಆಗಿರ್ಬೋದು, ಯಾವ ಥರ ಇರುತ್ತೆ ಅಂತ ನನಗೆ ಅದು ಅರ್ಥ ಆಗುತ್ತೆ. ಒಂದು ತಾಯಿ ಹೃದಯನೇ ಬೇಕು ಅವ್ರನ್ನ ನೋಡ್ಕೋಬೇಕು ಅಂದರೆ. ಆ ಹೃದಯ ಒಂದು ಉಮೇಶ್ ಅಣ್ಣವ್ರಿಗಿತ್ತು ಅಂತ ನಾನು ಕೂಡ ಹತ್ರದಿಂದ ನೋಡಿದ್ದೀನಿ. ಅವರ ಕನಸಿಷ್ಟೇನೆ, ಪ್ರತಿಯೊಂದು ಮಗು ಒಂದು ಗಿಡವನ್ನು ನೆಡಬೇಕು ಅನ್ನೋದು. ಅದನ್ನು ಎಲ್ಲರೂ ಕೂಡ karnataka ಅಲ್ಲ, ಇಡೀ ದೇಶ ಆ ಕೆಲಸವನ್ನು ಮಾಡಬೇಕು. ಅವ್ರಿಗೆ ಸಾವಲ್ಲ, ಇದು ಹುಟ್ಟು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಜವಾಗ್ಲೂ ಭಾಳ ಬೇಜಾರಾಗುತ್ತೆ. ವೃಕ್ಷ ಮಾತೆ, karnataka ದ ದೇವತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೂರ ಹದಿನಾಲ್ಕು ವರ್ಷಗಳ ಕಾಲ ಇವತ್ತು ನಮ್ಮ ದೇಶಕ್ಕೆ ಮಾದರಿಯಾಗಿ ಇವತ್ತಿನ ಮಕ್ಕಳು ಯಾವ ರೀತಿ ಬೆಳಿಬೇಕು, ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಈ ನೂರ ಹದಿನಾಲ್ಕು ವರ್ಷ ಅನ್ನೋದು ಇವತ್ತಿನ ಅಂದರೆ ಇವತ್ತಿನ ಯುವ ಪೀಳಿಗೆ ಆಗಿರ್ಬೋದು, ಇವತ್ತಿನ ಏನು ಹೇಳ್ಬೇಕಂತಲೇ ನನಗೆ ಗೊತ್ತಾಗ್ತಾಯಿಲ್ಲ, ತುಂಬ ಬೇಜಾರಾಗುತ್ತೆ. ಯಾಕಂದರೆ ನಮ್ಮ ಆಶ್ರಮ ಕೂಡ ಸರಿಸುಮಾರು ಮೂರು ಸತಿ ಅವರು ಭೇಟಿ ಕೊಟ್ಟಿದ್ದರು. ಇವತ್ತು ಅವರಿಲ್ಲ ಅನ್ನೋದನ್ನ ಕೇಳೋದಕ್ಕೆ ನಂಗೆ ಭಾಳ ದುಃಖ ಆಗ್ತಿದೆ, ಬೇಜಾರಾಗ್ತಿದೆ. ಹಾಗಾಗಿ ಬೆಂಗಳೂರಿಂದ ಅವರ ಮನೆಯವ್ರಿಗೂ ಕೂಡ ಬಂದು ಅವರ ಅಂತಿಮ ದರ್ಶನ ಪಡ್ಕೊಳೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ ನಮಗೆ. ಇವತ್ತು ನೂರ ಹದಿನಾಲ್ಕು ವರ್ಷ ಅಂತ ನಾವೇನು ಹೇಳ್ತಿದ್ದೀವಿ ಏನು ಹೇಳ್ತಿದ್ದೀವಿ ಈ ಒಂದು ಆಯಸ್ನ ಅಥವಾ ಈ ಒಂದು ಏಜ್ನ ನಾವು ನೋಡಬೇಕಂದ್ರೆ ಇವತ್ತಿನ ಜನ್ರೇಷನಲ್ಲಿ ಮೂರು ತಲೆಮಾರು ಬಂದ್ರೂ ಆ ಆ ಏಜ್ನ ಕಂಪ್ಲೀಟ್ ಮಾಡೋದಕ್ಕಾಗಲ್ಲ. ಅಂಥ ಒಂದು ಅದ್ಭುತವ ಅಂತ ಒಂದು ಇದನ್ನು ಕಳೆದಿದ್ದಾರೆ ಅವರು. ಸೊ ನನಗೆ ಮಾತಾಡೋಕ್ಕೆ ಮಾತುಗಳು ಬರ್ತಾಯಿಲ್ಲ, ಕೈ ಕಾಲೆಲ್ಲ ಶೇಕ್ ಆಗ್ತಿದೆ. ಯಾಕಂದರೆ ನಾನು ತುಂಬ ಪ್ರೀತಿಸ್ತೀನಿ ಅವ್ರನ್ನ. ನಿಜವಾಗ್ಲೂ ಭಾಳ ಅವ್ರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಅವರ ಒಂದು ಸೇವೆ, ಅವರ ಒಂದು ಕರ್ತವ್ಯ, ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಅವ್ರು ಹಾಕ್ಕೊಟ್ಟಂಥ ಹೆಜ್ಜೆಯಲ್ಲಿ ನಡೆಯೋದಕ್ಕೆ ಇಷ್ಟಪಡ್ತೀವಿ. ಜೊತೆಗೆ ಅವ್ರ ಪಾದದ ಧೂಳು ಕೂಡ ಆಗೋದಕ್ಕೆ ನಮ್ಗೆ ಆಗಲ್ಲ. ಸೊ ಆದರೆ ಅವರು ಮಾಡಿದಂಥ ಕಾಯಕದಲ್ಲಿ ನಮ್ಮ ಕೈಲಾದಷ್ಟು ಸೇವೆಯನ್ನು ಸಲ್ಲಿಸಿ ಅವರಿಗೆ ಅವ್ರಿಗೆ ಗೌರವ ಸಲ್ಲಿಸುವಂಥ ಕೆಲಸ ಮಾಡ್ತೀವಿ. ಜೊತೆಗೆ ಭಗವಂತ ಅವ್ರಿಗೆ ಇನ್ನೊಂದು ಜನ್ಮ ಅಂತ ಇದ್ದರೆ ಮತ್ತೆ karnataka ದಲ್ಲೇ ಹುಟ್ಟಿ ಮತ್ತೆ ಹೆಸರು ಆಗುವಂಥ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ ಸರ್. ಏನು ಮಾತಾಡ್ಬೇಕಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ ನನಗೆ.
ನೀವೊಂದು ವೃದ್ಧ ವೃದ್ಧಾಶ್ರಮ ನಡೆಸ್ತೀರಾ, ನೂರಾರು ಜನ ವೃದ್ಧರು ನೋಡಿರ್ತೀರ. ಬಟ್ ಇವರು ಕೂಡ ಸಾರ್ಥಕವಾಗಿ ನೂರ ಹದಿನಾಲ್ಕು ವರ್ಷ ಇಲ್ಲಿವರೆಗೂ ಒಂದು ಆ ಸ್ಫೂರ್ತಿ ಆಕ್ಟಿವ್ ಆಗಿದ್ರು. ಈಗ ಯಾವ ಥರ ಇದ್ರು?
ನಿಜವಾಗ್ಲೂ ಇನ್ಸ್ಪಿರೇಷನ್ ನಮಗೆ. ನನಗೆ ನಿಜವಾಗ್ಲೂ ಏನು ಹೇಳ್ಬೇಕು, ಅವ್ರಿಲ್ಲ ಅಂತ ತಿಳ್ಕೊಳ್ಳೋದಕ್ಕಾಗಲ್ಲ. ನಮ್ಮ ಮನಸ್ಸಲ್ಲಿ ಯಾವಾಗಲೂ ಶಾಶ್ವತವಾಗಿರ್ತಾರೆ. ಯಾಕಂತೇಳಿದ್ರೆ ಈಗ ನಾನು ಉಮೇಶ್ ಅಣ್ಣವ್ರ ಬಗ್ಗೆ ಹೇಳಬೇಕು, ಒಂದೇ ಮಾತಲ್ಲಿ ಹೇಳ್ತೀನಿ, ಕಲಿಯುಗದ ಶ್ರವಣ ಕುಮಾರ ಅಂತ ನಾನು ಹೇಳ್ಬೋದು ಅವ್ರಿಗೆ. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ಕಾಲದಲ್ಲಿ ವಯಸ್ಸಾದಂಥ ಕಾಲದಲ್ಲಿ ತಂದೆ ತಾಯಿನೇ ಆಚೆಗೆ ಬಿಸಾಕ್ಬಿಡ್ತಾರೆ ಸರ್. ನೂರ ಹದಿನಾಲ್ಕು ವರ್ಷ ಆಗಿದೆ ಅಂದಾಗ ಅವರ ಬಿಹೇವಿಯರ್ ಆಗಿರ್ಬೋದು, ಅವರ ಮುಗ್ಧತೆ ಆಗಿರ್ಬೋದು, ಯಾವ ಥರ ಇರುತ್ತೆ ಅಂತ ನನಗೆ ಅದು ಅರ್ಥ ಆಗುತ್ತೆ. ಒಂದು ತಾಯಿ ಹೃದಯನೇ ಬೇಕು ಅವ್ರನ್ನ ನೋಡ್ಕೋಬೇಕು ಅಂದರೆ. ಆ ಹೃದಯ ಒಂದು ಉಮೇಶ್ ಅಣ್ಣವ್ರಿಗಿತ್ತು ಅಂತ ನಾನು ಕೂಡ ಹತ್ರದಿಂದ ನೋಡಿದ್ದೀನಿ. ಹಾಸ್ಪಿಟಲ್ಗೂ ಕೂಡ ಸಾಕಷ್ಟು ಬಾರಿ ಭೇಟಿ ಕೊಟ್ಟಿದ್ದೀನಿ. ತುಂಬ ಪ್ರೀತಿಯಿಂದ, ತುಂಬ ಗೌರವದಿಂದ ನೋಡ್ಕೊಳ್ತಾ ಇದ್ರು. ಅವ್ರಿಗೆ ಊಟ ಉಪಚಾರಗಳಾಗಿರ್ಬೋದು, ಅವರ ಸೇವೆ ಆಗಿರ್ಬೋದು. ಉಮೇಶ್ ಅಣ್ಣವರು ಕೂಡ ನನಗೆ ಇನ್ಸ್ಪೈರ್ ಆಗ್ತಾರೆ. ಜೊತೆಗೆ ನಾನು salumarada thimmaka ಅವರ ಮಾರ್ಗದರ್ಶನದಲ್ಲಿ, ಅವರ ಆಶೀರ್ವಾದದಿಂದನೇ ಈ ಒಂದು ಸೇವೆನ ನಡೆಸ್ತಾ ಇದ್ದೀನಿ. ಅವರ ಆಶೀರ್ವಾದ ಸಿಕ್ಕಿರೋದು ನನ್ನ ಪುಣ್ಯ ಅಂತ ಭಾವಿಸ್ತೀನಿ. ನನಗೇನು ಮಾತಾಡಬೇಕು ನಿಜವಾಗ್ಲೂ ಅವರಿಲ್ಲ ಅಂತ ಕೇಳಿದ ತಕ್ಷಣವೇ ಬೇಜಾರಾಗ್ತಿದೆ ನನಗೆ. ಮತ್ತೆ ಮತ್ತೆ ಇಂಥವ್ರು karnataka ದಲ್ಲಿ ಹುಟ್ಟಿ ಬರ್ತಾ ಇರಬೇಕು. ಯಾಕೆ ಅಂತೇಳಿದ್ರೆ ಇಂಥವರೆಲ್ಲ ಮರೆ ಆಗ್ತಿದಾರಲ್ಲ, ಅದೆಲ್ಲೋ ಒಂದು ಕಡೆ ನನಗೆ ಭಾಳ ನೋವಾಗ್ತಿದೆ. ಇವತ್ತಿನ ಜನ್ರೇಷನ್ಗೆ ತುಂಬಾ ಇಂಥವ್ರ ಅವಶ್ಯಕತೆ ಇದೆ. ಇವರ ಒಂದು ಮಾರ್ಗದರ್ಶನ ಆಗಿರ್ಬೋದು, ಅವ್ರು ಮಾಡ್ತಕ್ಕಂಥ ಕೆಲಸ ಆಗಿರ್ಬೋದು, ಅವರ ಸೇವೆ ಆಗಿರ್ಬೋದು. ಇವತ್ತಿನ ಯುವಕರು ಅದನ್ನು ಮನಸ್ಸಲ್ಲಿಟ್ಟುಕೊಂಡು ಅವರ ದಾರಿಯಲ್ಲಿ ನಡೆಯುವಂಥ ಪ್ರಯತ್ನ ಮಾಡಬೇಕು. ಅವರ ಕನಸಿಷ್ಟೇ, ಪ್ರತಿಯೊಂದು ಮಗು ಒಂದು ಗಿಡವನ್ನು ನೆಡಬೇಕು ಅನ್ನೋದು. ಅದನ್ನು ಎಲ್ಲರೂ ಕೂಡ karnataka ಅಲ್ಲ, ಇಡೀ ದೇಶ ಆ ಕೆಲಸವನ್ನು ಮಾಡಬೇಕು. ಆವಾಗ ಅವ್ರಿಗೊಂದು ಅವ್ರ ಆತ್ಮಕ್ಕೂ ಕೂಡ ಶಾಂತಿ ಸಿಗುತ್ತೆ. ಅವ್ರಿಗೆ ಸಾವಲ್ಲ, ಇದು ಹುಟ್ಟು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ಇಂಥ ಒಂದು ಮಹಾನ್ ಕಾರ್ಯ ಮಾಡ್ತಾರೆ salumarada thimmakaನವರು, ಇವ್ರ ಹೆಸರು ಅಜರಾಮರಾಗಿ ಉಳಿಬೇಕಂದ್ರೆ ಸರ್ಕಾರ ಏನು ಮಾಡಬೇಕು ಅಂತ?
ಸರ್ಕಾರಕ್ಕೆ ನಾನೊಬ್ಬ ಸಣ್ಣ ಸೇವನ ಸೇವಕನಾಗಿ ಒಂದು ಮನವಿ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ಇವರನ್ನು ಎಲ್ಲೋ ಒಂದು ಕಡೆ ಅಂತ್ಯ ಸಂಸ್ಕಾರ ಮಾಡಿ ಅವರನ್ನು ಮೂಲೆ ಗುಂಪು ಮಾಡೋದ್ರ ಬದಲು ನನಗೆ ಗೊತ್ತಿರೋ ಹಾಗೆ ಕಬ್ಬನ್ ಪಾರ್ಕ್ ಆಗಿರ್ಬೋದು, ಲಾಲ್ಬಾಗ್ ಆಗಿರ್ಬೋದು, ಸಿಟಿ ಸೆಂಟರಲ್ಲಿ ಅವ್ರಿಗೆಲ್ಲಾದರೂ ಒಂದು ಒಳ್ಳೆ ಕಡೆ ಜಾಗವನ್ನು ನಿಗದಿ ಮಾಡಿಕೊಟ್ರೆ ಸಾಕಷ್ಟು ಜನ ಯುವಕರಿಗೆ ಮಾದರಿ ಆಗುತ್ತೆ. ಯಾಕಂದರೆ ಅವರೆಲ್ಲೋ ಒಂದು ಕಡೆ ಮೂಲೆ ಗುಂಪು ಆಗ್ಬಿಟ್ರೆ ಜನ ಹೋಗ್ದಲೇ ಇರ್ಬೋದು, ಮರೆತು ಕೂಡ ಹೋಗ್ಬೋದು. ನಾನು ನನ್ನ ಅನಿಸಿಕೆ ಇದು. ಸೊ ಎಲ್ಲೋ ಒಂದು ಕಡೆ ಒಳ್ಳೆ ಜಾಗದಲ್ಲಿ ಅವ್ರಿಗೊಂದು ಜಾಗ ಸಿಕ್ಕಿದ್ರೆ ಅಲ್ಲಿ ಹೋಗಿ ಬರುವಂಥ ಎಷ್ಟೋ ಯುವಕರು ಬದಲಾಗ್ತಾರೆ. ಇವರನ್ನ ಶಾಶ್ವತವಾಗಿ ಮನಸ್ಸಲ್ಲಿ ಇಟ್ಕೊಂಡು ಪೂಜಿಸ್ತಾರೆ, ಆರಾಧಿಸ್ತಾರೆ ಅಂತ ನನ್ನ ಒಂದು ಭಾವನೆ. ಜೊತೆಗೆ ಸರ್ಕಾರ ಖಂಡಿತವಾಗ್ಲೂ ಇದನ್ನು ಗಮನಿಸಬೇಕು. ಪ್ರತಿಯೊಬ್ಬರೂ ಕೂಡ ಇದಕ್ಕೆ ಸ್ಫೂರ್ತಿಯಾಗಿ, ಶಕ್ತಿಯಾಗಿ ನಿಲ್ಲಿಸೋ ನಿಲ್ಲುವಂಥ ಕೆಲಸ ಆಗಬೇಕು. ಅಮ್ಮನವ್ರಿಗೆ ಒಂದು ಒಳ್ಳೆ ಕಡೆ ಜಾಗ ಸಿಕ್ಕಿದ್ರೆ ನಿಜವಾಗ್ಲೂ ನಾವು ತುಂಬ ಖುಷಿ ಪಡ್ತೀವಿ. ಇದು ನನ್ನೊಬ್ಬನ ಆಸೆ ಅಲ್ಲ, ಇಡೀ karnataka ರಾಜ್ಯದ ಎಲ್ಲ ಜನರು, ಎಲ್ಲ ಯುವಕರು, ಎಲ್ಲ ಮಕ್ಕಳ ಆಸೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವತ್ತು ಮಕ್ಕಳ ದಿನಾಚರಣೆ ನೋಡಿ, ಅವರು ಪರಿಸರವನ್ನು ಎಷ್ಟು ಪ್ರೀತಿಸ್ತಾ ಇದ್ರು ಅನ್ನೋದಕ್ಕೆ ಇದೊಂದು ಮಾತು ಸಾಕು ನನ್ನ ಪ್ರಕಾರ. ಇವತ್ತು ಮಕ್ಕಳ ದಿನಾಚರಣೆ ಆಗಿರೋ ದಿನವೇ ಅವರು ತೀರೋಗ್ತಾರೆ. ಸೆ ಅಂದರೆ ಅರ್ಥ ಮಾಡ್ಕೋಬೇಕು ನಾವೆಲ್ಲ, ಅವರು ಮಕ್ಕಳನ್ನ ಎಷ್ಟು ಪ್ರೀತಿಸ್ತಾರೆ, ಮಕ್ಕಳಿಗೆ ಎಷ್ಟು ಗೌರವ ಕೊಡ್ತಾರೆ, ಗಿಡವನ್ನು ಕೂಡ ಮಕ್ಕಳ ಥರ ಬೆಳೆಸಿದ್ದಾರೆ. ಸೊ ಅವರು ಮಕ್ಕಳ ದಿನದಂದೇ ಇಲ್ಲ ಅಂದಿರೋದು ಭಾಳ ಬೇಜಾರಾಗತ್ತೆ ನನಗೆ ಅನಿಸುತ್ತೆ. ಅವ್ರಿಗೆಲ್ಲಾದರೂ ಒಂದು ಒಳ್ಳೆ ಕಡೆ ಸಿಟಿ ಸೆಂಟರಲ್ಲೇ ಜಾಗ ಕೊಟ್ಟರೆ ಭಾಳ ಸಂತೋಷ ಆಗುತ್ತೆ ನನಗೆ, ಭಾಳ ಸಂತೋಷ ಆಗುತ್ತೆ, karnataka ಜನಕ್ಕೂ ತುಂಬ ಸಂತೋಷ ಆಗುತ್ತೆ. ಸರ್ಕಾರ ದಯವಿಟ್ಟು ಗಮನಿಸಿ ಇದನ್ನು, ಇದಕ್ಕೆ ಸೂಕ್ತ ರೀತಿಯಲ್ಲಿ ದಯವಿಟ್ಟು ಸಹಾಯ ಮಾಡಿ. ನಾನೊಬ್ಬ ಸಣ್ಣ ಸೇವಕನಾಗಿ ನನ್ನೊಂದು ಮನವಿ ಇಡ್ತಾ ಇದ್ದೀನಿ. Thank you so much. ಈ ಒಂದು ಇದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ ಹಂಡ್ರೆಡ್ ಪರ್ಸೆಂಟ್ ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.